ನಮಸ್ಕಾರ, Bekkina mane ಚಾನಲಿಗೆ ಸ್ವಾಗತ. ಇವಾಗ ನೋಡಿ, ನಮ್ಮದು ಡೊಳ್ಳಿ ಬೆಕ್ಕು, ನಮ್ಮ ಕಾಳ ಎಲ್ಲ ಕೂತ್ಕೊಂಡಿದ್ದಾರೆ ಇಲ್ಲಿ. ಓ, ಕೂತ್ಕೊಂಡಿದ್ದು ಡೊಳ್ಳಿ ಬೆಕ್ಕು ಮೈನ ತುರ್ಸ್ಕೊಳ್ತಾ ಇದೆ. ನಮ್ಮದು ಹಳ್ಳಿ ಬೆಕ್ಕಲ್ವಾ, ಹಾಗೆ ಹಳ್ಳಿ ಬೆಕ್ಕೆಲ್ಲ ನ್ಯಾಚುರಲ್ ಆಗಿರೋದು. ಓ, ಕಡ್ಡಿನೂ ಬಂತಲ್ಲಿ. ಕಡಿ ಕಡ್ಡಿ, ಓ ಕಡ್ಡಿ ಮುಖ ತೊಳ್ಕೊಳ್ತಾ ಇದೆ. ಕಡ್ಡಿ ಮತ್ತು ಕಾಳ ಮುಖ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಡೊಳ್ಳಿ ಪ್ರೆಗ್ನೆಂಟ್, ಈ ಮಂತಲ್ಲೇ ಡೆಲಿವರಿ ಆಗ್ಬೋದು. ಹೊಟ್ಟೆ ನೋಡಿದರೆ ಹಂಗೆ ಅನಿಸುತ್ತೆ. ಓಕೆ ನೋಡಿ, ಕಾಳ ಮತ್ತು ಕಡ್ಡಿ ಒಟ್ಟಿಗೆ ಕೂತ್ಕೊಂಡಿದ್ದಾರೆ. 23ಗೆ ಕಾಳ ಬೇರೆ ಮನೆಗೆ ಹೋಗ್ತಾನೆ. ಕಾಳ ಮತ್ತು ಗುಂಡಣ್ಣನ ಬೇರೆ ಮನೆಗೆ ಕಳಿಸ್ತಾ ಇದ್ದೀನಿ. ಇವರೆಲ್ಲ ಇವಾಗ ಫಿಶ್ಶಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಫಿಶ್ಶು ಮಾಡಲಿಕ್ಕೆ ಇಟ್ಟಿದ್ದೀನಿ, ಫಿಶ್ಶಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ನೀರೊಳಗಡೆ ಐಸ್ ಆಗಿದೆ ಫಿಶ್ಶು, ನೀರೊಳಗಡೆ ಇದೆ. ಓ, ಎಲ್ಲರೂ ಬಂದ್ರಾ? ಹ್ಞೂ, ಏನು ಬೇಕೋ, ಏನು ಬೇಕು? ಚಿಂಗಿ ಚಿಂಗಿ, ಹ್ಞೂ, ಇದೇನು ಲೀಡರ್? ಹಾಂ, ಇವರಿಗೆ ಬೇಕಂತೆ ನೋಡಿ. ಇವ್ರು ನಮ್ಮ ಕೈನ ಇದು ಮಾಡ್ತಾ ಇದ್ದಾರೆ. ಪೆದ್ದಿ, ಏನು ಪೆದ್ದಿ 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 ಫಿಶ್ ಬೇಕಂತೆ. ಹ್ಞೂ, ಏನೋ ಫಿಶ್ ಬೇಕೋ? ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ. ಇವತ್ತು ಮೀನು ಸೈಕಲ್ ಬಂದಿಲ್ಲ, ಇಲ್ಲಾಂದರೆ ಇಷ್ಟೊತ್ತಿಗೆ ರೋಡ್ ಸೈಡಲ್ಲಿ ಎಲ್ಲ ವೆಯ್ಟ್ ಮಾಡ್ತಾ ಇರ್ತಾರೆ. ರೋಡ್ ಸೈಡಲ್ಲಿ, ರೋಡ್ ಪಕ್ಕ ಎಲ್ಲ ಇಲ್ಲೇ. ಏನೋ ಏನು ಏನು ಲೀಡರ್, ಪೆದ್ದಿ, ಗುಂಡಣ್ಣ. ಓ ನೋಡಿ, ಕಾಳ ಬ್ಲ್ಯಾಕ್ ಕಲರ್ ಇದು ಕಾಳ, ಇದು ಗುಂಡಣ್ಣ, ಇದು ಪೆದ್ದಿ, ನಮ್ಮ ಚಿಂಗಿ ಇದು, ಇದು ಕಾಂಚಿ, ಇದು ಡೊಳ್ಳಿ. ದೂರದಲ್ಲಿ ಕೂತ್ಕೊಂಡಿದೆ ಪಿಂಚಿ. ಪಿಂಚಿ ನೋಡಿ, ಕಣ್ಣು ಚಂದ ಅದರದ್ದು, ದೊಡ್ಡದಾಗಿದೆ ಕಣ್ಣು. ನೋಡಿ, ಚುಕ್ಕಿ ಇಲ್ಲಿದೆ. ಓ ಚುಕ್ಕಿ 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 ನೋಡು, ಮೇಲ್ಗಡೆ ನೋಡು. ಏನು ಚುಕ್ಕಿ ಚುಕ್ಕಿ ಚುಕ್ಕಿ.